ಬ್ರಹ್ಮಜ್ಞಾನ ಪ್ರದಾಯಕಂ ಭವತಾಪ ವಿನಾಶಾರ್ಥಂ ಸಿದ್ಧಾರೂಢ ಯತಿಂ ಭಜೆ. ಜೀವನ್ಮುಕ್ತಂ ಬ್ರಹ್ಮನಿಷ್ಠಂ ಬ್ರಹ್ಮರೂಪಿಣಂ ಅದ್ವಯಂ ಭಕ್ತಾನಾಂ ಜ್ಞಾನದಾತಾರಂ ಸದ್ಗುರು ಶ್ಯಾಮಾನಂದಂ ಪ್ರಣಮಾಮ್ಯಹಂ. ವೇದವಾಕ್ಯವನ್ನೆಲ್ಲ ಮೋದದಿಂ ಕನ್ನಡದಿ ಬೋಧಿಸುತ್ತ ಜನರ ಭೇದಮತಿಯನ್ನು ಕೆಡಿಸಿದ ಸಾಧು ನಿಜಗುಣ ಯೋಗಿವರ್ಯನಿಗೆ ನಮಿಪೆನು. ಸಿದ್ಧಾಂತ ತತ್ವವನ್ನು ಆದ್ಯಂತೆ ಬೋಧಿಸಿದ ಸಿದ್ಧ ಶ್ರೀ ಗುರುವೇ, ನಿನಗಾರು ಸರಿ ಇಲ್ಲ, ಬದ್ಧನಿಗೆ ಬುದ್ಧಿ ಕೊಡು ನೀನು. ಆರಾಧ್ಯ ದೇವತೆ ಪರಶಿವನ ಅಪರಾವತಾರಿ, ಜಾತಿ ಮತ ಪಂಥ ವರ್ಣ ಆಶ್ರಮಗಳ ಪರಿಧಿಯನ್ನು ಮೀರಿ ನಿಂತು ಸಹಜ ಜಗದ್ಗುರು ಎಂದೆನಿಸಿ ನಡೆದು ತೋರಿದ ವಿಶ್ವಯೋಗಿ, ಸಕಲ ಮತೋದ್ಧಾರಕ, ಸರ್ವಧರ್ಮಗಳ ಸಮನ್ವಯಾಚಾರ್ಯ, ಅದ್ವೈತ ಸಾಮ್ರಾಜ್ಯದ ಸಾಮ್ರಾಟ, ಜಗದ್ವಂದ್ಯ ಜಗತ್ಪೂಜನೀಯರಾದ ಜಗದ್ಗುರು ಸಿದ್ಧಾರೂಢ ಯತೀಶ್ವರನ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನ ಭಕ್ತಿಯನ್ನು ಸಮರ್ಪಿಸಿ, ತತ್ಸ್ವರೂಪರೇ ಆದ ಮಹಾಮೌನ ಯೋಗಿ ಸ್ಥಿತಪ್ರಜ್ಞ ಮಹಾತ್ಮ ಜಗದ್ಗುರು ಗುರುನಾಥಾರೂಢರ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನ ಭಕ್ತಿಯನ್ನು ಸಮರ್ಪಿಸಿ, ಸಿದ್ಧಾರೂಢರ ಪ್ರಿಯ ಶಿಷ್ಯರು ಸದ್ಗುರು ದೇವರು ಆದ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ಯಾಮಾನಂದಜ್ಜನವರ ಶ್ರೀಚರಣಗಳಲ್ಲಿಯೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಭಕ್ತಿಯನ್ನು ಸಮರ್ಪಿಸಿ, ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಅತ್ಯಂತ ಶಾಂತ ಸ್ವರೂಪಿಗಳು, ಜನ ವಿದ್ವಾಂಸರು, ಪ್ರಕರಣ ಹಾಗೂ ಪ್ರಕ್ರಿಯಾ ಗ್ರಂಥಗಳನ್ನ ಚೆನ್ನಾಗಿ ಅಧ್ಯಯನ ಮಾಡಿ ಮುಮುಕ್ಷುಗಳಿಗೆ ಮನಮುಟ್ಟುವ ಹಾಗೆ ಬೋಧಿಸುತ್ತಿರ್ತಕ್ಕಂಥ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಬ್ರಹ್ಮಾರೂಢಪ್ಪಗಳವರ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನ ಭಕ್ತಿಯನ್ನು ಸಮರ್ಪಿಸಿ, ಅದರಂತೆ ಶ್ರೀಮಠದ ಪೀಠಾಧಿಪತಿಗಳು ವಿಚಾರಸಾಗರ, ವೃತ್ತಿ ಪ್ರಭಾಕರ, ಚಂದ್ರೋದಯ ಮೊದಲಾದ ಗ್ರಂಥಗಳನ್ನ ದಿನನಿತ್ಯ ಮುಮುಕ್ಷುಗಳಿಗೆ ಬೋಧಿಸುತ್ತಿರ್ತಕ್ಕಂಥ ಪರಮ ಪೂಜ್ಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಭೀಮಾನಂದಪ್ಪಗಳವರ ಶ್ರೀಚರಣಗಳಲ್ಲಿಯೂ ಕೂಡ ಅನಂತ ಪ್ರಣಾಮಗಳನ್ನ ಭಕ್ತಿಯನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಯೋವೃದ್ಧರು, ಜ್ಞಾನವೃದ್ಧರು ಆದ ಪ್ರಕರಣ ಪ್ರವೀಣರು ಆಗಿರ್ತಕ್ಕಂಥ ಪೂಜ್ಯನೀಯರಾದ ವಿದ್ಯಾನಂದಪ್ಪಗಳವರ ಶ್ರೀಚರಣಗಳಲ್ಲಿಯೂ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲೆ ಆಸೀನರಾಗಿ ಇದು ಪರ್ಯಂತ ನಮ್ಮ ನಿಮ್ಮೆಲ್ಲರಿಗೆ ತತ್ವೋಪದೇಶವನ್ನು ನೀಡಿರ್ತಕ್ಕಂಥ ಪರಮಪೂಜ್ಯ ಮಾತಾಶ್ರೀ ಅಕ್ಕಮಹಾದೇವಿಯವರಿಗೂ ಕೂಡ ಅನಂತ ವಂದನೆಗಳನ್ನ ಸಮರ್ಪಿಸಿ, ಶರಣರು, ಶಾಂತ ಸ್ವರೂಪಿಗಳು, ಸಾತ್ವಿಕರು ಆಗಿರ್ತಕ್ಕಂಥ ಪೂಜನೀಯರಾದ ಲಕ್ಷ್ಮಣ ದೇವರವರಿಗೂ ಕೂಡ ಅನಂತ ವಂದನೆಗಳನ್ನ ಸಮರ್ಪಿಸಿ, ಆತ್ಮೀಯರಾಗಿರ್ತಕ್ಕಂಥ ಪ್ರಕರಣ ಪ್ರವೀಣರಾದ ವಿದ್ಯಾಮೂರ್ತಿಗಳಾಗಿರ್ತಕ್ಕಂಥ ಪ್ರಭುದೇವರಿಗೂ ಕೂಡ ಅನಂತ ವಂದನೆಗಳನ್ನ ಸಮರ್ಪಣೆ ಮಾಡಿ, ಪೂಜನೀಯರಾಗಿರ್ತಕ್ಕಂಥ ಗುರು ಬಸವ ಮಹಾಸ್ವಾಮೀಜಿ ಅವರಿಗೂ ಹಾಗೂ ಚಿದಾನಂದ ಮಹಾಸ್ವಾಮೀಜಿ ಅವರಿಗೂ ಅವರಿವರನ್ನದೇ ತಮ್ಮೆಲ್ಲರಿಗೂ ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗಿಗಳಾಗೋಣ. ಚಿಂತನೆಗಾಗಿ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ಯಾವ ಅಪರೋಕ್ಷ ಅನುಭವಿಗಳು, ಲೋಕ ಕಲ್ಯಾಣ ಹಿತ ಚಿಂತಕರು ಆಗಿರ್ತಕ್ಕಂಥ ಶ್ರೀಮನ್ ನಿಜಗುಣ ಯೋಗಿವರ್ಯರಿಂದ ರಚಿತವಾಗಲ್ಪಟ್ಟಂತ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚಾರ್ಯ ಸ್ಥಳದ 16ನೆಯ ಪದ್ಯವನ್ನ ಆಧಾರವಾಗಿಟ್ಟುಕೊಂಡು ಇಲ್ಲಿಯ ಪರ್ಯಂತರವಾಗಿ ಎಲ್ಲ ಪೂಜ್ಯರು ಬಹಳ ಸುಂದರವಾಗಿ ಪ್ರತಿಪಾದನೆಯನ್ನು ಮಾಡ್ತಾ ಬಂದಿದ್ದಾರೆ. ಯಾವ ಪದ್ಯ ಅಂತ ಕೇಳಿದ್ರೆ, ಜಾನನು ಪಾರಮಾರ್ಥ ಲೌಕಿಕ ವೆರಡನು ಮಾನದೆ ಕೂಡಿ ನಡೆಸುತ್ತೀಹನು ಎಂತು ಅನ್ನುವಂತ ಪದ್ಯ. ಇಲ್ಲಿ ಜಾನನಾಗಿರ್ತಕ್ಕಂಥವನು ಪಾರಮಾರ್ಥ ಮತ್ತು ಲೌಕಿಕ ಎರಡನ್ನು ಕೂಡಿ ನಡೆಸ್ತಾ ಇದ್ದಾನೆ ಅಂತಕ್ಕಂಥದ್ದು. ನಿಜಗುಣರು ಅಭಿಪ್ರಾಯ ಏನದ ಅಂತ ಕೇಳಿದ್ರೆ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಅದು ಸನ್ಯಾಸಿಗಳಿಗೆ, ಅದು ಗೃಹಸ್ಥರಿಗೆ, ವಾನಪ್ರಸ್ಥರಿಗೆ, ಬ್ರಹ್ಮಚಾರಿಗಳಿಗೇನೆ ಮುಕ್ತಿ ಆಕ್ಕತಿ ಅಂತ ಅವ್ರು ಎಲ್ಲಿಯೂ ಹೇಳಿಲ್ಲ. ನಿಜಗುಣರು ಬಹಳ ಸ್ಪಷ್ಟವಾಗಿ ಬರ್ಕೊಂಡು ಬಂದಿದ್ದಾರೆ. ನಿಜಗುಣರ ಸಾಹಿತ್ಯ ಅಂದ್ರೆ ಹೆಂಗದ ಅಂತ ಕೇಳಿದ್ರೆ, ಪರಮಾತ್ಮನ ಸೃಷ್ಟಿಯಲ್ಲಿ ಒಂದಿಷ್ಟು ವ್ಯತ್ಯಾಸ ಆಗಬಹುದು, ಆದ್ರೆ ನಿಜಗುಣರ ಸಾಹಿತ್ಯದಲ್ಲಿ ಒಂದಿಷ್ಟು ವ್ಯತ್ಯಾಸ ಆಗದೆ ಇರ್ತಕ್ಕಂಥ ನಮ್ಮ ಕನ್ನಡಿಗರ ಕೊಡುಗೆ ವಿಶ್ವದ ತತ್ವಶಾಸ್ತ್ರಕ್ಕೆ ಏನಾದರೂ ಇದ್ದರೆ ಅದು ಶ್ರೀಮನ್ ನಿಜಗುಣರ ಶಾಸ್ತ್ರ ಅಂತ ನಾವು ಎದೆ ತಟ್ಟಿ ಹೇಳಬೇಕಾಗ್ತದೆ. ಉಳಿದೆಲ್ಲ ಶಾಸ್ತ್ರಗಳು ಇರಬಹುದು, ವಿಶ್ವದ ತತ್ವಶಾಸ್ತ್ರಗಳ ಸರಿ ಸಮಾನವಾಗಿ ನಿಲ್ಲಬಲ್ಲಂತ ಕನ್ನಡದ ಏಕೈಕ ತತ್ವಶಾಸ್ತ್ರ ಅಂದ್ರೆ ಅದು ಶ್ರೀಮನ್ ನಿಜಗುಣರ ಶಾಸ್ತ್ರ. ಇದ್ರಾಗಿನ ಎರಡು ಮಾತನೇ ಇಲ್ಲ. ಬಲ್ಲವರು ನೋಡಿ ವಿವೇಕ ಚಿಂತಾಮಣಿಯಲ್ಲಿ ಸರ್ವಜ್ಞತೆ ಪಡೆಯುವುದು ಅಂತ ನಿಜಗುಣರನ್ನು ಕುರಿತು ಹಾಡಿ ಹೊಗಳಿದ್ದಾರೆ. ಅವರ ಸರ್ವಜ್ಞ ಮೂರ್ತಿಗಳು ಅನ್ನುವುದರಲ್ಲಿ ಎರಡು ಮಾತನೇ ಇಲ್ಲ. ಕನ್ನಡದ ಮೊಟ್ಟ ಮೊದಲನೆಯ ವಿಶ್ವಕೋಶ ನಿಜಗುಣರ ವಿವೇಕ ಚಿಂತಾಮಣಿ ಅಂತಕ್ಕಂಥ ಗ್ರಂಥ.
ಕನ್ನಡದಲ್ಲಿ ಮೊಟ್ಟ ಮೊದಲನೇ ವಿಶ್ವಕೋಶ ಅನಿಸಿರ್ತಕ್ಕಂಥದ್ದು ವಿವೇಕ ಚಿಂತಾಮಣಿ ಶ್ರೀಮನ್ ನಿಜಗುಣರಿಂದ ರಚಿತವಾಗಿರ್ತಕ್ಕಂಥದ್ದು. ನಿಜಗುಣರು ಬಹಳ ಸ್ಪಷ್ಟ ಬರ್ಕೊಂಡ್ ಬಂದಿದ್ದಾರೆ. ಸನ್ಯಾಸಿಗಳಿಗೆ, ಗೃಹಸ್ಥರಿಗೆ ಮೋಕ್ಷ ಅಂತಕ್ಕಂಥದ್ದನ್ನು ಎಲ್ಲಿಯೂ ಹೇಳಿಲ್ಲ. ಅವರೇ ಅಗ್ರಿ ಸ್ಪಷ್ಟವಾಗಿ ವೇದಾಂತ ಶಾಸ್ತ್ರಕ್ಕೆ, ಮೋಕ್ಷಕ್ಕೆ, ಜ್ಞಾನಕ್ಕೆ ಅಧಿಕಾರಿಗಳು ಯಾರು ಅಂತ ಹೇಳುವಲ್ಲಿ, ಮತ್ತೀ ವೇದಾಂತ ಶಾಸ್ತ್ರಕ್ಕೆ ಶ್ರವಣ ಮನನ ನಿಧಿಧ್ಯಾಸನಗಳಿಗೆ ಕರ್ಮಕಾಂಡ ಸಿದ್ಧನಾದ ಸತ್ಯೋತ್ರಿಯನೇ ಅಧಿಕಾರಿ ಎಂದು ಬೇಡದೊಡಂ ಜಾತ್ಯಾದಿ ನಿರ್ಬಂಧವಿಲ್ಲದೆ ಪರಿಪಕ್ವ ಅಂತಃಕರಣ ಏಕಲಭ್ಯವಾದ ಮೋಕ್ಷವು ಬ್ರಹ್ಮಜ್ಞಾನ ಸಾಧ್ಯವಾದುದರಂ ಸಾಧನ ಚತುಷ್ಟಯ ಸಂಪನ್ನನಾದವನೇ ಅಧಿಕಾರಿ ಎಂದು ಸಿದ್ಧಾಂತಿತವಾಗಿರ್ಕುಂ. ಜಾತ್ಯಾದಿ ನಿರ್ಬಂಧವಿಲ್ಲದೆ ಅನ್ನುವ ಶಬ್ದವನ್ನ ಪ್ರಯೋಗ ಮಾಡಿರ್ತಕ್ಕಂಥ ಏಕೈಕ ಯೋಗಿ ಅಂದ್ರೆ ನಿಜಗುಣ ಯೋಗಿ ಅಂತಾನೆ ನಾವು ಹೇಳಬೇಕಾಗ್ತದ. ಜಾತ್ಯಾದಿ ಆದಿ ಶಬ್ದದಿಂದ ಜಾತಿ, ಮತ, ಪಂಥ, ವರ್ಣ, ಆಶ್ರಮ ಇವುಗಳ ಪರಿಧಿ ಇಲ್ಲದೆ, ಇವುಗಳ ಹಂಗಿಲ್ಲದೆ ಎಲ್ಲರೂ ಪರಿಶುದ್ಧವಾಗಿರ್ತಕ್ಕಂಥ ಅಂತಃಕರಣವುಳ್ಳವರು, ಎಲ್ಲರೂ ಮೋಕ್ಷಕ್ಕೆ ಅಧಿಕಾರಿಗಳೆಂದು ಸಾರಿರ್ತಕ್ಕಂಥವರು ನಿಜಗುಣ ಶಿವಯೋಗಿಗಳು. ಇಲ್ಲಿ ಗೃಹಸ್ಥ ಸನ್ಯಾಸಿ ಅನ್ನುವಂಥ ಭೇದರ ಏನೈತಿ ಅಂತ ಕೇಳಿದರೆ, ಬಟ್ಟೆಯಿಂದ ಸನ್ಯಾಸತ್ವ ಬರೋದಿಲ್ಲ, ಬಟ್ಟೆ ಬದಲಾಯಿಸುವುದರಿಂದಲೂ ಸನ್ಯಾಸತ್ವ ಬರೋದಿಲ್ಲ, ಮಠದಿಂದ ಸನ್ಯಾಸತ್ವ ಬರೋದಿಲ್ಲ. ಯಾವುದರಿಂದ ಸನ್ಯಾಸತ್ವ ಬರ್ತದ ಅಂತ ಕೇಳಿದ್ರೆ, ದೇಹವೇ ನಾನಲ್ಲ ಅನ್ನುವ ಬುದ್ಧಿಯೇ ನಿಜವಾಗಿಯೂ ಸನ್ಯಾಸತ್ವ. ದೇಹಾತ್ಮ ಬುದ್ಧಿ ನ್ಯಾಸೋ ಸನ್ಯಾಸ, ಕಾಷಾಯ ವಾಸಸ ನ ಏವ ಸನ್ಯಾಸ. ಕಾವಿ ಬಟ್ಟೆಯು ಸನ್ಯಾಸವಲ್ಲ, ದೇಹಾತ್ಮ ಬುದ್ಧಿ ತ್ಯಾಗವೇ, ದೇಹವೇ ನಾನೆಂಬ ಬುದ್ಧಿಯ ತ್ಯಾಗವೇ ನಿಜವಾದ ಸನ್ಯಾಸ. ನಾಹಂ ದೇಹೋ ಅಹಂ ಆತ್ಮ ಇತಿ ಜ್ಞಾನ ನಿಶ್ಚಯ ಲಕ್ಷಣಂ ಮಹಾತ್ಮ. ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಮಹಾತ್ಮ ಅಂತ ಯಾರಿಗೆ ಅನ್ನಬೇಕು ಅಂತ ಕೇಳಿದ್ರೆ, ಯಾರಲ್ಲಿ ಈ ದೇಹ ನಾನಲ್ಲ, ದೇಹವನ್ನ ಮೊದಲು ಮಾಡಿಕೊಂಡು ಅಹಂಕಾರ ಪರ್ಯಂತರವಾಗಿ ಈ ಎಲ್ಲ ಅನಾತ್ಮ ವರ್ಗವು ನಾನಲ್ಲ, ನಾನು ಕೇವಲ ಆತ್ಮ ಸ್ವರೂಪನೇ ಇದ್ದೇನೆ ಅನ್ನುವಂತ ದೃಢ ಅಪರೋಕ್ಷ ಬ್ರಹ್ಮಜ್ಞಾನವನ್ನು ಯಾರು ಹೊಂದಿದಾರೋ ಅವರೆಲ್ಲರೂ ಸನ್ಯಾಸಿಗಳೇ. ಬಟ್ಟೆ ಯಾವ್ದಾರ ಯಾಕಿಲ್ಲ, ಮಠದಾಗರ ಇರಲಿ ಮನ್ಯಾಗರ ಇರಲಿ, ನಿಜವಾದ ಸನ್ಯಾಸ ಯಾವುದು ಅಂತ ಕೇಳಿದ್ರೆ ಇದಕ್ಕೇನೆ ನಿಜವಾದ ಸನ್ಯಾಸ ಅಂತ ಶಂಕರ ಭಗವತ್ಪಾದರು ಬಹಳ ಸ್ಪಷ್ಟವಾಗಿ ಬರ್ಕೊಂಡ್ಬಂದಿದ್ದಾರೆ. ನಾಲ್ಕು ಆಶ್ರಮಗಳನ್ನು ಕುರಿತು ಹೇಳುವಾಗ ದೇಹಾತ್ಮ ಬುದ್ಧಿ ಹೋಗಿರ್ಬೇಕು. ಇನ್ನು ಲೌಕಿಕರು ಯಾರು ಅಂತ ಕೇಳಿದ್ರೆ, ಯಾರಲ್ಲಿ ದೇಹ ಬುದ್ಧಿ ಇದೆಯೋ ಅವರೆಲ್ಲರೂ ಲೌಕಿಕರೇ. ಮಠದಾಗರ ಇರಲಿ, ಮನ್ಯಾಗರ ಇರಲಿ, ಬಟ್ಟೆರ ಬದಲಾಗ್ಲಿ, ಬಟ್ಟಿ ಬದಲಾಗದರ ಇರಲಿ. ಯಾಕ್ರಿ ಅಂತಾರ?
ಒಂದ್ ನಿಮಿಷ ಶಿವಲ್ಲ ಡಾಕ್ಟರ್ ಸಾಹೇಬ್ರು ಬರ್ರಿ ಈ ಕಡೆ. ಎಲ್ಲಿ ದೇಹವು ನಾನೆಂಬ ಬುದ್ಧಿ ಇದೆಯೋ ಅವರೆಲ್ಲರೂ ಲೌಕಿಕರೇ. ಇದ್ರಾಗೇನು ಎರಡು ಮಾತನೇ ಇಲ್ಲ. ಯಾಕಂತ ಕೇಳಿದ್ರೆ ಹೆಂಗೆಂಗೋ ಹೇಳಿದ್ರ ಅಲ್ಲ, ಹೇಳತಕ್ಕಂತ ಮಾತಿಗೆ ಶ್ರುತಿಯ ಪ್ರಮಾಣ ಇರಬೇಕು, ಶಾಸ್ತ್ರದ ಸಮ್ಮತಿ ಇರಬೇಕು, ಆ ಮಾತು ಅನುಭವದ ತಳಹದಿಯ ಮೇಲೆ ನಿಂತಿರಬೇಕು. ಅಂದ್ರೆ ಅದನ್ನು ಮಾತ್ರ ಒಪ್ಕೊಳಕ್ ಬರ್ತದ. ಅದಕ್ಕೋಸ್ಕರವಾಗಿ ಮಠ ನಂದು, ಹೊಲ ನಂದು, ಮನಿ ನಂದು ಅಂದಿದ್ರೆ ನಾವೆಲ್ಲರೂ ಲೌಕಿಕರೇ. ಅಷ್ಟಾದ್ರೆ ಈ ಶರೀರ ನಾನಂದ್ರು ನಾವು ಲೌಕಿಕರೇ. ಯಾವಾಗ ದೇಹವನ್ನುವಂತಹ ಬುದ್ಧಿ ಸಂಪೂರ್ಣವಾಗಿ ನಾಶವಾಗಿ ಕರಣಾದಿಗಳು ತಮ್ಮ ವಿಷಯಾದಿಗಳಲ್ಲಿ ಸಂಚರಿಸಿ ಕೋಟಲೆ ಒಳಗಾಗುತ್ತಿಹವಲ್ಲದೆ ಪರಿಭಾವಿಸಿ ನೋಡಿದೊಡೆ ಅದಕ್ಕೆ ತಾನು ಸಾಕ್ಷಿಕನೆಂಬ ವರವಿವೇಕವೇ ಸುಜ್ಞಾನ ಕಾಂಡ ಅಂತ ಹೇಳಿದಾರ. ಈ ರೀತಿಯಾಗಿದ್ದವರೆಲ್ಲರೂ ಜ್ಞಾನಿಗಳೇ. ಇಂದ್ರಿಯಾದಿಗಳು ತಮ್ಮ ತಮ್ಮ ವಿಷಯಾದಿಗಳಲ್ಲಿ ಸಂಚರಿಸಿದಾಗ ತಾನು ಅದಕ್ಕೆ ಸಾಕ್ಷಿ ಭಾವದಿಂದ ನೋಡ್ತಕ್ಕಂಥವನು ಅವರೆಲ್ಲರೂ ಸನ್ಯಾಸಿಗಳೇ. ಅವ್ರು ಯಾರು ಮನೆಯಲ್ಲಾರ ಇರಲಿ, ಮಠದಾಗರ ಇರಲಿ, ಅವರೆಲ್ಲರೂ ಸನ್ಯಾಸಿಗಳೇ, ಅವರೆಲ್ಲರೂ ಮಹಾತ್ಮರೇ, ಅವರೆಲ್ಲರೂ ಜ್ಞಾನಿಗಳೇ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟ ಬರ್ಕೊಂಡ್ಬಂದಿದ್ದಾರೆ. ಇನ್ನು ಗ್ರಸ್ತ ಅಂತ ಯಾರಿಗೆ ಅನ್ನಬೇಕು ಅಂತ ಕೇಳಿದ್ರೆ, ನಿಜವಾದ ಗ್ರಸ್ತ ಅಂದ್ರೆ ಬುದ್ಧಿಮಾನ ಗ್ರಸ್ತ, ಜ್ಞಾನಗ್ರಸ್ತ ಅಂತ ಯಾರಿಗೆ ಅನ್ನಬೇಕು ಅಂತ ಕೇಳಿದ್ರೆ, ಗ್ರಸ್ತೋ ಗುಣ ಮಧ್ಯಸ್ಥ ಶರೀರಂ ಗ್ರಹ ಉಚ್ಯತೆ ಗುಣ ಕುರ್ವಂತಿ ಕರ್ಮಾಣಿ ನಾಹಂ ನ ಕರ್ತೇತಿ ಇತಿ ಯಹ ವೇದಃ ಸಹ ಬುದ್ಧಿಮಾನ್ ಗ್ರಸ್ತ ಉಚ್ಯತೆ. ಬಹಳ ಸ್ಪಷ್ಟ ಬರ್ಕೊಂಡ್ ಬಂದಿದ್ದಾರೆ ಶಂಕರ ಭಗವತ್ಪಾದರು. ಬುದ್ಧಿಮಾನ್ ಗ್ರಸ್ತ ಅಂತ ಯಾರಿಗೆ ಕರೆದಿದ್ದಾರೆ ಅಂದ್ರೆ, ಜ್ಞಾನ ಅಂತ ಯಾರಿಗೆ ಕರೆದಿದ್ದಾರೆ ಅಂತ ಕೇಳಿದ್ರೆ, ಗ್ರಸ್ತೋ ಗುಣ ಮಧ್ಯಸ್ಥ, ಮೂರು ಗುಣಗಳ ಮಧ್ಯದಲ್ಲಿ ಇದ್ದುಕೊಂಡು ಸತ್ವ ರಜ ತಮ ಅಂತಕ್ಕಂಥ ಮೂರು ಗುಣಗಳಿಂದ ರಚನೆ ಆಗಿರ್ತಕ್ಕಂಥ ಈ ಶರೀರದಲ್ಲಿ ಇದ್ದುಕೊಂಡು ಶರೀರಂ ಗ್ರಹ ಉಚ್ಯತೆ, ಇದೇ ಗ್ರಹ, ಇದರಲ್ಲಿರುವವನೇ ಗ್ರಸ್ತ, ಜೀವಾತ್ಮನೇ ಗ್ರಸ್ತ. ಆದ್ರೆ ಅವನ ತಿಳುವಳಿಕೆ ಹೆಂಗಿರಬೇಕು ಅಂತ ಕೇಳಿದ್ರೆ, ಗುಣ ಕುರುವಂತಿ ಕರ್ಮಾಣಿ, ಈ ಗುಣಗಳು ಕರ್ಮವನ್ನು ಮಾಡುತ್ತಿವೆ ಅಲ್ಲದೆ ನಾಹಂ ನ ಕರ್ತೇತಿ, ನಾ ಮಾಡುವವನು ಅಲ್ಲ, ನಾ ಕರ್ತೃನು ಅಲ್ಲ, ನಾ ಭೋಕ್ತೃನು ಅಲ್ಲ ಅನ್ನುವಂಥ ತಿಳುವಳಿಕೆ ಅವನು ಇತ್ತು ಅಂದ್ರೆ ಸಹ ಬುದ್ಧಿಮಾನ್ ಗ್ರಸ್ತ ಉಚ್ಯತೆ, ಅವನೇ ಗ್ರಸ್ತ. ಬುದ್ಧಿಮಾನ್ ಗ್ರಸ್ತ ಅಂದ್ರೆ ಅವನೇ ಜಾಣನಾಗಿರ್ತಕ್ಕಂಥವನು. ಬಹಳ ಸ್ಪಷ್ಟವಾಗಿ ಗ್ರಸ್ತ ಅಂತ ಯಾರಿಗೆ ಅನ್ನಬೇಕು, ಸನ್ಯಾಸಿ ಅಂತ ಯಾರಿಗೆ ಅನ್ನಬೇಕು? ನಮ್ಮ ಲಕ್ಷ್ಮಣ ದೇವರು ಹೇಳಿದರು, ಯಾಕೋ ಅರ್ಧ ಹೇಳಿಬಿಟ್ರು ಅವರು. ಈಶ ಸೃಷ್ಟಿ, ಜೀವ ಸೃಷ್ಟಿ. ಈಶ ಸೃಷ್ಟಿ ಅಂತ ಯಾವ್ದಕ್ಕೆ ಅನ್ನಬೇಕು ಅಂತ ಕೇಳಿದ್ರೆ, ಈಕ್ಷಣಾದಿ ಸೃಷ್ಟಿ ಈಕ್ಷಣಾದಿ ಸೃಷ್ಟಿ ಈಶೇನ ಕಲ್ಪಿತ. ಈ ಕ್ಷಣವನ್ನ ಮೊದಲು ಮಾಡಿಕೊಂಡು ಈ ಸೃಷ್ಟಿಯ ಉತ್ಪತ್ತಿ ಆಗುವ ಪರ್ಯಂತರವಾಗಿ ಏನೈತಲ್ಲ, ಇದೆಲ್ಲವೂ ಏನು ಅಂತ ಕೇಳಿದ್ರೆ ಈಶ್ವರ ಸೃಷ್ಟಿ. ಇದರೊಳಗೆ ಹೋಗಿ ನಾವು ಇದು ನಂದು ಇದು ನಂದು ಅಂತ ಏನ ಅನ್ನಕತ್ತಿದೀವಲ್ಲ, ಅದೆಲ್ಲವೂ ಜೀವ ಸೃಷ್ಟಿ. ಜಾಗ್ರದಾದಿ ವಿಮೋಕ್ಷಾಂತೋ ಸೃಷ್ಟಿ ಜೀವೇನ ಕಲ್ಪಿತ. ಜಾಗ್ರವನ್ನ ಮೊದಲು ಮಾಡಿಕೊಂಡು ಮೋಕ್ಷದ ಪರ್ಯಂತರವಾಗಿರ್ತಕ್ಕಂಥದ್ದು ಜೀವ ಕಲ್ಪಿತ. ಒಂದು ಜೀವ ಸೃಷ್ಟಿ, ಇನ್ನೊಂದು ಈಶ ಸೃಷ್ಟಿ. ಮೋಕ್ಷ ಇವು ನಾಲ್ಕು ಅವಸ್ಥೆಗಳು, ಮೂರು ಅವಸ್ಥೆಗಳು ಮೋಕ್ಷ ಅನ್ನುವ ಅವಸ್ಥೆ ಆಗಲಿ, ಇವೆಲ್ಲವೂ ಯಾರಿಗದಾವ ಅಂತ ಕೇಳಿದ್ರೆ ಜೀವನಿಗೆ ಅದಾವ ಹೊರತಾಗಿ ಬೇರೆ ಯಾರಿಗಿಲ್ಲ. ಏಳು ಅವಸ್ಥೆಗಳು ಕೂಡ ಜೀವನಿಗೆ ಅವಸ್ಥೆಗಳು ಏಳು. ಅವನು ಪರಿಭಾವಿಸಿದೊಡೆ ಬಂದ ರಹಿತರಪ್ಪರು ಅನ್ನುವಂಥ ಪದ್ಯದಲ್ಲಿ ಏಳು ಅವಸ್ಥೆಗಳನ್ನು ಹೇಳಿದಾರ. ಇವು ಕೂಡ ಯಾರಿಗದಾವ ಅಂತ ಕೇಳಿದ್ರೆ ಜೀವನಿಗೆ ಅದಾವ. ಈಶ್ವರ ಸೃಷ್ಟಿ ಹಾನಿಕಾರಕ ಅಲ್ಲ, ಜೀವ ಸೃಷ್ಟಿ. ಪರಮಾತ್ಮ ಏನು ಸೃಷ್ಟಿ ಮಾಡಿದ ಅಂತ ಕೇಳಿದ್ರೆ ಕಲ್ಲ ಮಣ್ಣ ಭೂಮಿ ಎಲ್ಲ ಸೃಷ್ಟಿ ಮಾಡಿದ. ಇವು ಏನು ಮಾಡಿದ ಜೀವ ಅಂತ ಕೇಳಿದ್ರ ಅವು ಸೃಷ್ಟಿ ಮಾಡಿರ್ತಕ್ಕಂಥ ಮಣ್ಣನ್ನು ತೆಗೆದುಕೊಂಡ, ಅವು ಸೃಷ್ಟಿ ಮಾಡಿರ್ತಕ್ಕಂಥ ಭೂಮಿಯನ್ನು ತೆಗೆದುಕೊಂಡ, ಅಲ್ಲೇ ಒಂದಿಟ್ಟು ಬೀರಾಣೋ ಕಟ್ಟೆ, ಇದು ನಂದ ಅಂತಂದಲ್ಲ, ಇದು ಜೀವ ಸೃಷ್ಟಿ, ಇದು ಲೌಕಿಕ. ಇದು ಬಂಧನಕ್ಕೆ ಕಾರಣದ ಹೊರತಾಗಿ ಅದು ಬಂಧನಕ್ಕೆ ಕಾರಣ ಆಗಿದ್ದಿಲ್ಲ. ಈಶ್ವರ ಸ್ತ್ರೀಯನ್ನ ಸೃಷ್ಟಿ ಮಾಡಿದ, ಅದೇನ್ ಕಾರಣ ಆಗಿದ್ದಿಲ್ಲ. ಇವ ನನ್ನ ಹೆಂಡತಿ ಅಂತ ಯಾವಾಗಂದ, ಅವರು ಇವ ನನ್ನ ಗಂಡ ಅಂತ ಯಾವಾಗಂದ, ಅವ ಪುರುಷರನ್ನ ಸ್ತ್ರೀಯನ್ನ ಸೃಷ್ಟಿ ಮಾಡಿದ, ಇವ ಇದು ನಂದ ಅಂತ ಯಾವಾಗಂದಲ್ಲ, ಅದು ಲೌಕಿಕ, ಅದು ಬಂಧನಕ್ಕೆ ಕಾರಣೀಭೂತ ಆಗ್ತದ. ಇದೆಲ್ಲವೂ ಪರಮಾತ್ಮನದು. ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತಾಹ ಮಾಗ್ರದ ಕಶ್ಯ ಶುದ್ಧನಂ. ಈಶ್ವರನ ಸೃಷ್ಟಿ ಇದೆಲ್ಲವೂ ಈಶ್ವರನಿಂದ ಆಚ್ಛಾದಿಸಲ್ಪಟ್ಟಿದೆ. ಇದರಲ್ಲಿ ನಂದ ಅನ್ನುವುದು ಏನೂ ಇಲ್ಲ ಅಂತ ತಿಳಿದಿರ್ತಕ್ಕಂಥವನೇ ನಿಜವಾಗಿಯೂ ಜಾಣನಾಗಿರ್ತಕ್ಕಂಥವನು. ನೋಡ್ರಿ, ನೀವು ಹಿಂದಿನ ಋಷಿಮುನಿಗಳೆಲ್ಲರೂ ಸಂಸಾರಸ್ಥರೇ ಇದ್ರು. ಸಂಸಾರದ ಹೆಂಡ್ರ ಮಕ್ಕಳ ಮಣಿ ಹೊಲ ಕೂಡಿದ್ರ ಅಷ್ಟ ಸಂಸಾರ ಅಲ್ಲ. ಅದರಲ್ಲಿ ನಂದು ಅಂತ ತಿಳಿದು ಮಾಡಿದ ಅಂದ್ರೆ ಅದು ಸಂಸಾರ. ಇದು ನಂದು ಅಲ್ಲ, ಇದು ನಂದಲ್ಲ, ಇದು ನಾನು ಶರೀರವು ನಾನು ಅಲ್ಲ, ಅಹಂಕಾರ ಮಮಕಾರ ರಹಿತನಾಗಿ ಅವುಗಳಲ್ಲಿ ನೀನಿದ್ದಿ ಅಂತ ಕೇಳಿದ್ರೆ ಆವ ಬಾಧೆಯನ್ನುಂಟು ಮಾಡಬಹುದು ಶಿವಯೋಗಿಗೆ ಅಖಿಲ ಭೋಗಾವಲಂಬನದೊಳಿರೆ ಅನ್ನುವಂಥ ಮಾತನ್ನು ಬೇಕಾದಲ್ಲಿರುವ ಲೆಕ್ಕ. ಆದ್ರೆ ಈ ನಿಶ್ಚಯ ಸ್ಪಷ್ಟವಾಗಿರ್ಬೇಕು. ಮತ್ತೆ ಈ ನಿಶ್ಚಯ ಆಗದನ ಏನ ಜ್ಞಾನಿ ಹೆಂಗಿದ್ರು ಚಂದ, ಇದನ್ನೊಂದನ್ನ ಹೇಳ್ಕೊತ ಹೋದ್ರೆ ಆಗಂಗಿಲ್ಲ. ನಿಶ್ಚಯ ಜ್ಞಾನ ಆಗ್ಬೇಕು. ಹಾವಿನಲ್ಲಿ ಬಾವೆಯಲ್ಲಿ ಸಮಾನತೆ ಕಾಣತಕ್ಕಂಥ ಶಕ್ತಿ ಬಂದಿರಬೇಕು. ಬೆಂಕಿ ಬಂಗಾರಗಳಲ್ಲಿ ಸಮಾನತೆ ಕಾಣತಕ್ಕಂಥ ಶಕ್ತಿ ಬಂದಿರಬೇಕು. ಬಂದದ ನಹುದಲ್ಲ, ಬಂದದ ನಹುದಲ್ಲೆಂಬುವನಲ್ಲ, ಕಳೆದದನೊಂದಂ ನೆನೆಯುವನಲ್ಲ, ಮುಂದಿನದೊಂದಂ ಬಯಸುವನಲ್ಲ, ತಿಳಿ ಅದರಿಂ ಮನ ಮುಂತನಗಿಲ್ಲ. ಹಿಂಗಿದ್ದ ಅಂತ ಕೇಳಿದ್ರೆ ಅವು ಎಲ್ಲರ ಹಾಕಿರ್ಲಿ, ಮನೆಯೊಳಿದ್ದರು ಚಂದ, ಮಠದೊಳಿದ್ದರು ಚಂದ, ಮನೆ ಮಠ ಎರಡೂ ತೊರೆದು ಅಡವಿಯೊಳಗಿದ್ದರು ಚಂದ, ಅವನೇ ನಿಜವಾಗಿರ್ತಕ್ಕಂಥ ಜಾನ, ಅವನೇ ಕಡು ಜಾನ ಅನ್ಸ್ಕೊತಾ ಇದ್ದಾನೆ. ಇನ್ನೂ ಪೂಜ್ಯರು ಮಾತಾಡೋರ್ದ ಯಾಕಂತ ಕೇಳಿದ್ರೆ ವಿಷಯನ ಹಂಗದ, ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ವಿಷಯ ಇದು. ಅದರಲ್ಲೇ ನಿಜಗುಣರು ಬಹಳ ತೂಕಬದ್ಧವಾಗಿರ್ತಕ್ಕಂಥ ಮಾತುಗಳನ್ನ ಬರೆದಿರ್ತಕ್ಕಂಥವ್ರು. ಅವ್ರು ಎಲ್ಲಿ ನೋಡ್ರಿ ನೀವು, ಯಾವ ಇಂಥ ಆಶ್ರಮ ಅನ್ನುವುದೇ ಇಲ್ಲ. ಮೊದಲೇ ಪದ್ಯ ನೋಡ್ರಿ ನೀವು, ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಣ ಅಹುದು ನರರಿಗೆ ಮುಕುತಿ ಅಂತ ಹೇಳಿದಾರೆ ಹೊರತಾಗಿ ಇಂಥವ್ರಿಗೆ ಅಂಥವ್ರಿಗೆ ಅಂತ ಹೇಳಿಲ್ಲ. ಯಾರು ನರರು ಅನಿಸ್ಕೊಳ್ಳಲಿಕ್ಕೆ ಯೋಗ್ಯರಾಗಿದಾರೋ ಅವರೆಲ್ಲರಿಗೂ ಮುಕ್ತಿ ಅಂತಕ್ಕಂಥದ್ದು ಆಗ್ತದ. ಆದ್ರೆ ನರರು ಅನಿಸ್ಕೊಳ್ಳಲಿಕ್ಕೆ ಯೋಗ್ಯರಾಗಬೇಕು ಮೊದಲು. ನರರ ಅನಿಸ್ಕೊಳ್ಳೋದು ಬಿಟ್ಟು ಅದೇನ ಬೇರೆ ಬೇರೆ ರೀತಿಯೊಳಗೆ ನಡ್ಕೊಂಡಿದ್ದೇ ಆಯ್ತು ಅಂತ ಕೇಳಿದ್ರೆ ಮನುಷ್ಯ ರೂಪೇಣ ಮೃಗಾಕ್ಷರಂತೆ ಅನ್ನುವಂತ ರೀತಿಯೊಳಗೆ ಆಗಬಾರ್ದು. ಯಹ ವಿಷಯೇಶು ನ ರಮತೆ ಸಹ ನರಹ, ಯಾವನ ವಿಷಯಾದಿ ಪ್ರಪಂಚದಲ್ಲಿ ರಮಣೀಯನಾಗಿರುವುದಿಲ್ಲವೋ ಅವನಿಗೆ ನರ ಅಂತ ಕರೆದಿದ್ದಾರೆ. ಅಂತ ನರ ಅನ್ನುವಂತ ಒಂದು ಯೋಗ್ಯತೆಗೆ ನಾವು ಪಾತ್ರ ಆದೀವಿ ಅಂತ ಕೇಳಿದ್ರೆ ನಾವೆಲ್ಲರೂ ಧ್ಯಾನರು ಅನ್ನುವುದು ನಿಜಗುಣರ ಅಭಿಪ್ರಾಯ. ಮತ್ತು ಇವತ್ತಿನ ದಿನಮಾನಗಳಲ್ಲಿ ಬೇಕಾಗಿದೆ. ಜನಕ ಮಹಾರಾಜನಷ್ಟೇನು ದೊಡ್ಡ ರಾಜ್ಯ ಸಾಮ್ರಾಜ್ಯ ನಮ್ಮದೇನಿಲ್ಲ. ಜನಕ ಮಹಾರಾಜನ ಹತ್ತಿರ ಬಹಳ ದೊಡ್ಡ ಜ್ಞಾನಿ ಅಂತ ಹೇಳ್ತಾರ, ಹಂಗೆ ಹೇಳ್ತಾರ, ಹಿಂಗೆ ಹೇಳ್ತಾರ ಅಂತ ತಿಳಿದುಕೊಂಡು ಜನಕ ಮಹಾರಾಜನನ್ನ ಪರೀಕ್ಷೆ ಮಾಡಲಿಕ್ಕೆ ಒಬ್ಬರು ಋಷಿಮುನಿಗಳು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಜೋಳಿಗೆಯನ್ನು ಹೊರಗಿಟ್ಟು ಜನಕ ಮಹಾರಾಜನ ಹತ್ತಿರ ಒಳಗೆ ಹೋದಾಗ ಕುಂತು ಚರ್ಚೆ ಮಾಡುವ ಸಂದರ್ಭದಲ್ಲಿ ಜನಕ ಮಹಾರಾಜರು ತಮ್ಮ ತಪಶಕ್ತಿಯಿಂದ ಮಿಥಿಲಾ ಪಟ್ಟಣಕ್ಕೆ ಉರಿ ಹತ್ತುವಂಗ ಮಾಡಿದರು. ಬಂದು ಹೇಳಿದರು ರಾಜರು, ಅವ್ರ ಮಂತ್ರಿಗಳು, ಮಿಥಿಲಾ ಪಟ್ಟಣಕ್ಕೆ ಉರಿ ಹಚ್ಚದ ಹತ್ಲಿ ಬಿಡು ಅಂದ್ರು ಅವರು.
ಇಲ್ಲೇ ಬಂತು, ಅಲ್ಲೇ ಬಂತು, ಸಿಂಹಾಸನ ಸಮೀಪ ಬಂತು ಅಂದ್ರು. ಇವಾಗ ಹತ್ತಿತ್ತು ಯಾವ ಸನ್ಯಾಸಿ ಅನ್ನುವಂತ ಜೋಳಿಗೆ ಹೊರಗಿಟ್ಟು ಬಂದಿದ್ದ. ಈ ರಾಜ ಸುಡಾದೈತೆ, ರಾಜನಿಗೆ ಪ್ರಜ್ಞೆ ಇಲ್ಲ. ಇವು ನಾನು ಜೋಳಿ ಸುಡ್ತಕ್ಕೋ ಏನಾಕತ್ತೋ ಯಾಮಲ್ಲ ಅಂತಂದ. ಇವನು ಜೋಳಿಗೆ ಮೇಲೆ ಇರ್ತಕ್ಕಂಥ ಅಭಿಮಾನವನ್ನು ಹೊಂದಿರತಕ್ಕಂಥವನು ಲೌಕಿಕ. ಜನಕ ಮಹಾರಾಜ ಸಕಲ ಭೋಗದಲ್ಲಿದ್ದರೂ ಕೂಡ ಅವನು ಪಾರಮಾರ್ಥಿಕ ಅನ್ನುವುದರಲ್ಲಿ ಎರಡು ಮಾತನೇ ಇಲ್ಲ. ಕೊನೆಗೆ ಹೇಳಿದಂತ ಮಿಥಿಲಾ ಪಟ್ಟಣ ಸುಟ್ಟರು ನನಗೇನಾಗಬೇಕಾಗಿಲ್ಲ ಅಂತ ಹೇಳಿದ ಜನಕ ಮಹಾರಾಜ. ಹಿಂಗೆ ನಿಸ್ಪೃಹ ವೃತ್ತಿಯಿಂದ ನಮ್ಮ ಲಕ್ಷ್ಮಣ ದೇವರು ಹೇಳಿದ್ರಲ್ಲ, ಆ ಕಮಲ ಪುಷ್ಪದ ಮೇಲೆ ಇರ್ತಕ್ಕಂಥ ನೀರಿನಂತೆ, ಕೆಸರಿನಲ್ಲಿರ್ತಕ್ಕಂಥ ಕಮಲದಂತೆ ಅಂಟಿಸಿಕೊಳ್ಳದನೆ ಬಂದದ ನವದಲ್ಲೆಂಬುವನಲ್ಲ, ಬರಲಿ ಅದು ಯಾವ್ದಾರ ಬರಲಿ, ಇಷ್ಟ ಅನಿಷ್ಟಾರ್ಥ ಸಂಪ್ರಾಪ್ತವು ಉಭಯತ್ರ ಅವಿಕಾರಿತ್ವಂ ಜೀವನ್ಮುಕ್ತಸ್ಯ ಲಕ್ಷಣ. ಇಷ್ಟವಾದದ್ದಾರ ಬರಲಿ, ಅನಿಷ್ಟವಾದದ್ದಾರ ಬರಲಿ, ಎರಡರನ್ನ ಸಮಾನತೆಯನ್ನ ಕಾಣುವವನೇ ನಿಜವಾದ ಧ್ಯಾನ. ಅವು ಎಲ್ಲರ ಹಾಕಿರುವ ಲೆಕ್ಕ. ಅದಕ್ಕೋಸ್ಕರವಾಗಿ ಪೂಜ್ಯರಾಗಿರ್ತಕ್ಕಂಥ ಭೀಮಾನಂದವರು ಈ ಭಾಗದಲ್ಲಿ ಬಂದು ಸಿದ್ಧಾರೂಢರ ತತ್ವ ಪ್ರಚಾರವನ್ನು, ಯಾಕಂತ ಕೇಳಿದ್ರೆ ಸಿದ್ಧಾರೂಢರ ಅವತಾರ ಅಂತಕ್ಕಂಥದ್ದು ಆಗಲಿಲ್ಲ ಅಂದ್ರೆ ನಾವೆಲ್ಲ ಕುಳಿತುಕೊಂಡು ಏನು ಚರ್ಚೆ ಮಾಡ್ತಾ ಇದೀವಲ್ಲ, ತತ್ವ ಚಿಂತನೆಯನ್ನು ಮಾಡ್ತಾ ಇದ್ದೀವಲ್ಲ, ಇಂಥ ಮಾಡುವಂತ ಕಾಲನೇ ಇದ್ದಿದ್ದಿಲ್ಲ. ನಿಜಗುಣರ ಅವತಾರವೇ ಸಿದ್ಧಾರೂಢರು. ಯಾಕೆ ನಿಜಗುಣರ ಸಾಹಿತ್ಯವನ್ನೇ ಸಿದ್ಧಾರೂಢರು ಆಯ್ಕೆ ಮಾಡಿಕೊಂಡ್ರು ಅಂತ ಕೇಳಿದ್ರೆ, ಉಳಿದೆಲ್ಲ ಶಾಸ್ತ್ರಗಳು ಯಾವ್ಯಾವ ಜಾತಿಗೆ ಸೀಮಿತ ಆಗಿದಾವೆ, ನಿಜಗುಣರ ಶಾಸ್ತ್ರ ಮಾತ್ರ ಸಮಸ್ತ ಮನುಕುಲದ ಉದ್ಧಾರಕ್ಕಾಗಿರ್ತಕ್ಕಂಥ ಏಕೈಕ ಶಾಸ್ತ್ರ ಅಂದ್ರೆ ಅದು ಶ್ರೀಮನ್ ನಿಜಗುಣರ ಶಾಸ್ತ್ರ. ಸಮಸ್ತ ಮನುಕುಲದ ಉದ್ಧಾರವನ್ನ ಬಯಸಿರ್ತಕ್ಕಂಥ ಏಕೈಕ ಕಲಿಯುಗದ ಜಾತ್ಯತೀತ ಜಗದ್ಗುರು ಅಂದ್ರೆ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರು. ಅಂತವರ ಉಪಕಾರ ಅಂತಕ್ಕಂಥದ್ದು ಬಹಳ ಅದ. ಅವರ ಮಹಿಮೆಯನ್ನ, ಅವರ ಚರಿತ್ರೆಯನ್ನ, ಅವರ ತತ್ವ ಸಂದೇಶಗಳನ್ನ ಪೂಜ್ಯನೀಯರಾಗಿರ್ತಕ್ಕಂಥ ಭೀಮಾನಂದದವರು ಈ ಭಾಗದಲ್ಲಿ ಇದ್ದುಕೊಂಡು ಸಮಸ್ತ ಮನುಕುಲಕ್ಕೆ ಜಾತ್ಯಾದಿ ನಿರ್ಬಂಧವಿಲ್ಲದೆ ಬೋಧೆಯನ್ನು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯರಿಗೆ ಜಗದ್ಗುರು ಸಿದ್ಧಾರೂಢರ, ಗುರುನಾಥಾರೂಢರ ಕೃಪಾ ಆಶೀರ್ವಾದ ಇರಲಿ. ಅವರು ಇನ್ನೂ ಅನೇಕ ಜನ ಮುಮುಕ್ಷುಗಳಿಗೆ ಮಾರ್ಗದರ್ಶಕರಾಗಿ, ಬೋಧಕರಾಗಿ, ಶತಾಯುಷಗಳ ಪರ್ಯಂತರವಾಗಿ ನಮ್ಮ ನಿಮ್ಮೆಲ್ಲರಿಗೆ ಮಾರ್ಗದರ್ಶನವನ್ನು ಮಾಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ನನ್ನೆರಡು ವಾಗ್ರೂಪ ಪುಷ್ಪಗಳನ್ನ ಸದ್ಗುರು ಸಿದ್ಧಾರೂಢರ ಶ್ರೀಚರಣಗಳಲ್ಲಿ ಸಮರ್ಪಣೆ ಮಾಡ್ತೇನೆ. ಓಂ.
ಪೂಜ್ಯ.